Audio Jungle.
ಕಸ ಗುಡಿಸ್ತೀನಿ, ಯಾಕೆ ಮೊಬೈಲ್ ಹೊತ್ಕೊಂಡೇ ಇದೆಯಾ? ಸಾರಿ ಅಣ್ಣ, ಮಿಷಿನಲ್ಲಿ ಲೂಡೋ ಆಡ್ತಿದ್ರೆ ನಿಲ್ಸೋಕೆ ಆಗ್ತಿಲ್ಲ, ತುಂಬಾ ಮಜಾ ಇದೆ. ಲೂಡೋನಾ? ಮಿಷಿನಲ್ಲ? ಹೌದಣ್ಣ, ಇದು ನಮ್ಮ ಭಾರತದ ಸಂತಾನ ಏನು.
ಡಿಸೆಂಬರ್ 6ರಂದು ಭಾರತ ರತ್ನ, ಸಂವಿಧಾನ ಶಿಲ್ಪಿ, ಸಮಾನತೆಯ ಹರಿಕಾರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 68ನೇ ಪುಣ್ಯತಿಥಿಯನ್ನು BR ಅಂಬೇಡ್ಕರ್ ತರುಣ ಸಂಘ ಗಲಗಲಿ ವತಿಯಿಂದ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಬಾಬಾ ಸಾಹೇಬರು ದೇಹ ತ್ಯಾಗ ಮಾಡಿದ ದಿನವನ್ನು ಮಹಾಪರಿನಿರ್ವಾಣ ದಿನವೆಂದು ಆಚರಿಸಲಾಗುತ್ತದೆ ಎಂದು ಕಾರ್ಯಕ್ರಮದಲ್ಲಿ ಮಾರುತಿ ಚಲವಾದಿ ಅಧ್ಯಕ್ಷರು ತಿಳಿಸಿದರು. ಇನ್ನು ಪ್ರವೀಣ್ ಚಲವಾದಿ, ಮಾರುತಿ ಮಂಟೂರ್ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಇರ್ಫಾನ್ ಅಥ್ನಿ ಗ್ರಾಮ ಪಂಚಾಯಿತಿ ಸದಸ್ಯರು, ಪಪ್ಪು ಹಿರೇಮಠ್, ಬಸವರಾಜ್ ಹಂಚಿನಾಳ್ ಅಧಿಕಾರಿ ಇಲಾಖೆ, ಅಯೂಬ್ ಶೇಖ್, ನಾಗರಾಜ್ ಪೊಲೀಸ್ ಸೇರಿದಂತೆ ಮತ್ತಿತರರು ಹಾಜರಿದ್ದರು. ವರದಿ ಪ್ರವೀಣ್ ಛಲವಾದಿ, ಭೀಮವಾದ ನ್ಯೂಸ್, ಗಲಗಲಿ. ಇನ್ನು ಇದೇ ವೇಳೆ ಅಂಬೇಡ್ಕರ್ ಅವರ ಮಹಾಪರಿನಿರ್ವಾಣ ದಿನ ನಿಮಿತ್ತ ಮೇಣದ ಬತ್ತಿ ಹಚ್ಚುವ ಮೂಲಕ ಅವರಿಗೆ ಗೌರವ ಸಮರ್ಪಿಸಲಾಯಿತು.